Friends, welcome back to our channel. ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ಏನಪ್ಪ ಅದು ಅಂದರೆ, ಇದು ಸ್ಕೂಲಲ್ಲಿ ವೇಕೆನ್ಸಿ ಇದೆ. ಯಾವ ಸ್ಕೂಲು, ಏನು ಎತ್ತ ಅಂತ ನೋಡ್ಕೊಂಬರೋಣ ಬನ್ನಿ. ಇಂಡಿಯನ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನ. ಆಸಕ್ತಿ ಉಳ್ಳವರೋಗಿ ಅಪ್ಲಿಕೇಶನ್ನ ಹಾಕಬಹುದು. ಚಿತ್ರದುರ್ಗ ನಗರದ ಪ್ರತಿಷ್ಠಾಪಿತ ವಿದ್ಯಾಸಂಸ್ಥೆಯಾದ ದೇವರಾಜ ಅರಸು ವಿದ್ಯಾಸಂಸ್ಥೆಯ ಇಂಡಿಯನ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನರ್ಸರಿ ಟೀಚರ್ ಬಂದ್ಬಿಟ್ಟು 5 ಹುದ್ದೆಗಳು ಖಾಲಿ ಇದೆ. ಅವ್ರ ವಿದ್ಯಾರ್ಹತೆ ಏನಿರಬೇಕಂದ್ರೆ NTC, D.Ed, ಡಿಗ್ರಿಯನ್ನು ಅಥವಾ ಮತ್ತು B.Ed ಆಗಿರಬೇಕಾಗತ್ತೆ. ಹಿಂದಿ ಟೀಚರಲ್ಲಿ 3 ಹುದ್ದೆಗಳು ಖಾಲಿ ಇದೆ. ವಿದ್ಯಾರ್ಹತೆ ಪದವಿಯೊಂದಿಗೆ ಹಿಂದಿ B.Ed ಮಾಡ್ಕೊಂಡಿರ್ಬೇಕಾಗತ್ತೆ. ಡ್ರಾಯಿಂಗ್ ಆ್ಯಂಡ್ ಕ್ರಾಫ್ಟ್ ಟೀಚರ್ ಬಂದ್ಬಿಟ್ಟು 2 ಹುದ್ದೆಗಳು ಖಾಲಿ ಇದೆ. ವಿದ್ಯಾರ್ಹತೆ ಬಂದ್ಬಿಟ್ಟು ಚಿತ್ರಕಲಾ ಪದವಿ, ಯಾವುದೇ ಪದವಿಯನ್ನು ಪಡೆದಿರಬಹುದು. ದೈಹಿಕ ಶಿಕ್ಷಣ ಮತ್ತು ಶಿಕ್ಷಕರ ಹುದ್ದೆಗಳು ಬಂದ್ಬಿಟ್ಟು 3 ಹುದ್ದೆಗಳು ಖಾಲಿ ಇದೆ. ಅವರು BP Ed, MP Ed ಮತ್ತು BD Ed ಮತ್ತು MP B ಎಡ್ಡನ್ನು ಮಾಡಿರಬೇಕಾಗತ್ತೆ. ಸ್ಕೂಲ್ ಬಸ್ ಡ್ರೈವರ್ ಮತ್ತು ಕ್ಲೀನರ್ ಹುದ್ದೆಗಳು ಬಂದ್ಬಿಟ್ಟು 10 ಹುದ್ದೆಗಳು ಖಾಲಿ ಇದೆ. ಅವ್ರ ವಿದ್ಯಾರ್ಹತೆ ಬಂದ್ಬಿಟ್ಟು SSLC ಅಥವಾ PUC ಪಾಸಾಗಿರಬೇಕಾಗತ್ತೆ. ಆಯಾಗಳಿಗೆ 10 ಹುದ್ದೆಗಳು ಖಾಲಿ ಇದೆ. ಈ ಮೇಲ್ಕಂಡ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಕನಿಷ್ಠ 2ರಿಂದ 3 ವರ್ಷಗಳ ಅನುಭವವನ್ನು ಹೊಂದಿರಬೇಕಾಗತ್ತೆ. ವೇತನವು ಮಾರುಕಟ್ಟೆಯ ಮಾನಸಿಕ ಅನುಗುಣವಾಗಿ ಇರುತ್ತದೆ. ಅನುಭವಿ ವ್ಯಕ್ತಿಗಳಿಗೆ ವೇತನದ ಕುರಿತು ಚರ್ಚೆಗೆ ಅವಕಾಶವನ್ನು ನೀಡಲಾಗುತ್ತದೆ. ಅಂದರೆ ನಿಮಗೇನಾದರೂ ಬೇಕು ಅಂದರೆ ಅವರು ಫೋನ್ ನಂಬರ್ ಕೊಟ್ಟಿದ್ದಾರೆ ಮತ್ತು ವೆಬ್ಸೈಟ್ ನಂಬರ್ ಕೊಟ್ಟಿದ್ದಾರೆ, ಹೋಗಿ ಸಂಪರ್ಕಿಸಬಹುದು. ನೀವು ಏನೇನು ದಾಖಲೆಗಳು ಬೇಕು ಏನು ಅಂತೇಳ್ಬಿಟ್ಟು ವಿಚಾರಿಸ್ಕೋಬೋದು. ಫೋನ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆಸಕ್ತಿ ಇರೋರು ಹೋಗ್ಬಿಟ್ಟು ಅಪ್ಲಿಕೇಶನ್ನ ಹಾಕ್ಬೋದು. ನಿಮ್ಮ ವ್ಯವಹಾರಗಳನ್ನು ಇತ್ತೀಚಿನ ಭಾವಚಿತ್ರ ಮತ್ತು WatsApp ಸಂಖ್ಯೆ ಕೊಟ್ಟಿದ್ದಾರೆ ಅವರು. WatsApp ಸಂಖ್ಯೆ ಯಾವುದಂದರೆ 9341010926. ಅರ್ಜಿದಾರರ ಸಲ್ಲಿಸಿದ ಕೂಡಲೇ ಸಂದರ್ಶನವನ್ನು ಏರ್ಪಡಿಸಲಾಗುತ್ತದೆ. ನೀವು ಯಾವಾಗ ಅಪ್ಲಿಕೇಶನ್ ಹಾಕ್ತಾರೋ ಆವಾಗ ನೇರ ಸಂದರ್ಶನವನ್ನೇ ಮಾಡ್ತಾರಂತೆ. ಕೊನೆಯ ದಿನಾಂಕ ಬಂದುಬಿಟ್ಟು 8/4/2025 ಅರ್ಜಿ ಸಲ್ಲಿಸಲು ಕೊನೆಯ ದಿನವಾಗಿರುತ್ತದೆ. ನೇರವಾಗಿ ಅರ್ಜಿ ಸಲ್ಲಿಸುವುದಕ್ಕೆ ವಿಳಾಸ ಕಳಿಸಿದ್ದಾರೆ. ಆ ವಿಳಾಸನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೋಗಿ ಈ ವಿಡಿಯೋನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.